ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಒಂದ್ ಕಡೆ ಉರಿ ಉರಿ ಬಿಸಿಲು, ಮತ್ತೊಂದ್ ಕಡೆ ಚುನಾವಣಾ ಕಾವು. ಇದ್ರ ಮಧ್ಯೆ ಈಗಷ್ಟೇ ನಾಮಪತ್ರ ಸಲ್ಲಿಕೆ ಮಾಡಿ Congress ನ ಅಭ್ಯರ್ಥಿ ಆಗಿರುವಂತಹ DK Suresh ನಮ್ಮ ಜೊತೆಗೆ ಸೇರಿದ್ದಾರೆ. ಸರ್, ಅರ್ಧ ಜವಾಬ್ದಾರಿ ಕಮ್ಮಿ ಆಯ್ತಾ ಅಥವಾ ಜಾಸ್ತಿ ಆಯ್ತಾ?
ಕೆಲಸ ಮಾಡೋರಿಗೆ ಯಾವತ್ತೂ ಕೂಡ ಜವಾಬ್ದಾರಿ ಕಮ್ಮಿ ಆಗಲ್ಲ, ಜವಾಬ್ದಾರಿ ಜಾಸ್ತಿ ಆಗುತ್ತೆ.
ಎಷ್ಟು ವಿಶ್ವಾಸದಲ್ಲಿದ್ದೀರಿ ಸರ್? ಗೆಲ್ತೀರಾ ಸೋಲ್ತೀರಾ ಅನ್ನೋದು ಯಾವ ರೀತಿ ಆತ್ಮವಿಶ್ವಾಸ ಇದೆ ನಿಮಗೆ?
ನನ್ನ ವಿಶ್ವಾಸಕ್ಕಿಂತ ರಾ ಜಿಲ್ಲೆಯ ಕ್ಷೇತ್ರದ ಜನರ ವಿಶ್ವಾಸ ಅತಿ ಹೆಚ್ಚು. ಒಬ್ಬ ಕೆಲಸ ಮಾಡಿದವನಿಗೆ ಕೂಲಿ ಕೊಡಬೇಕು ಅಂತೇಳಿ ಅವರೇ ತವಕದಲ್ಲಿದ್ದಾರೆ.
ನಿಮ್ಮ ಸಹೋದರನ ಈಗಷ್ಟೇ ನಾನು ಮಾತಾಡ್ಸ್ತಾ ಬರ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಕೋವಿಡ್ ಟೈಮ್ನಲ್ಲಿ ನನ್ನ ತಮ್ಮ ಹೆಣ ಹೊತ್ತಿದ್ದಾನೆ, ಇಲ್ಲಿನ ಜನರ ಜೊತೆ ಕಾಯಮಾಗಿದ್ದ, ಸೊ ಜನ ಉಪಕಾರ ಸ್ಮರಣೆ ಮಾಡ್ತಾರೆ ಅಂತ. ಇನ್ ಕೆಲವ್ರು ಹೇಳ್ತಾರೆ, ಕೋವಿಡ್ ಅಲ್ಲಿ ಎಂ ಪಿ ಆಗಿ ಅವರ ಕರ್ತವ್ಯವನ್ನ ಮಾಡಿದ್ದಾರೆ, ಇದರಲ್ಲಿ ಏನ್ ಹೊಸ್ತು, ಅದನ್ನ ಹೇಳಿ ಅವ್ರು ಓಟ್ ಕೇಳ್ಬೇಕಾ ಅಥವಾ ಬೇರೆ ವಿಚಾರಗಳು ಇದೆಯಾ ಅಂತ ಏನ್ ಹೇಳ್ತೀರಿ ಸರ್?
ಅದು ಕೇವಲ republic ಟಿವಿ ಅವರು ಹೇಳೋವಂಥ ಮಾತು, ಬೇರೆಯವ್ರು ಯಾರು ಹೇಳಲ್ಲ. ಕಷ್ಟದಲ್ಲಿದ್ದವ್ರಿಗೆ ಕಷ್ಟ ಗೊತ್ತಾಗುತ್ತೆ, ನಿಮಗೆ ಕಷ್ಟ ಗೊತ್ತಾಗೋದಿಲ್ಲ.
ರಾಜಕೀಯ ಅಂದ್ಮೇಲೆ ಸಹಜ ಅಲ್ಲ ಸರ್ ಎಲ್ಲಾ ರೀತಿ ಮಾತುಗಳು.
ಇಲ್ಲ, ನಿಮ್ಮ ಟಿ ವಿ ಅವ್ರಿಗೆ ಅದು ಗೊತ್ತಾಗೋದಿಲ್ಲ, ಬೇರೆಯವ್ರಿಗೆಲ್ರಿಗೂ ಗೊತ್ತಾಗುತ್ತೆ.
ಸರ್, ಒಂದಂದ್ಮೇಲೆ ಎರಡು ಇದ್ದೇ ಇರುತ್ತೆ, ಮೂರಂದ್ಮೇಲೆ ನಾಲ್ಕು ಇದ್ದೇ ಇರುತ್ತೆ
ಕಷ್ಟ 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 ಇದ್ದವ್ರಿಗೆ ಕಷ್ಟ ಗೊತ್ತಾಗುತ್ತೆ, ಕಷ್ಟದಲ್ಲಿದ್ದವ್ರಿಗೆ ಕಷ್ಟ ಗೊತ್ತಾಗುತ್ತೆ. ಅವತ್ತಿನ ಪರಿಸ್ಥಿತಿನಲ್ಲಿ ಎಲ್ಲರೂ ಕೂಡ ಬಾಗ್ಲಾಕೊಂಡಿದ್ರು, ಎಲ್ಲರೂ ಬಾಗ್ಲಾಕೊಂಡಿದ್ರು, ಓಡಾಡೋರು ಯಾರು ಇರಲಿಲ್ಲ ರಸ್ತೆನಲ್ಲಿ. ಕೆಲವರು ತೋಟ ಮಾಡ್ತಾ ಇದ್ದೀನಿ ಅಂದ್ರು.
ಸರ್. ಅದನ್ನ ನೀವು ನಿಮ್ಮ ಕರ್ತವ್ಯ ಅಂತ ಭಾವಿಸ್ಲಿಲ್ವಾ ಹೇಗೆ ಅಂತ?
ಅದು ನನ್ನ ಕರ್ತವ್ಯ ಕೂಡ ಹೌದು, ನನ್ನ ಜವಾಬ್ದಾರಿ ಕೂಡ ಹೌದು. ನಾನು ನನ್ನ ಕ್ಷೇತ್ರದ ಮತದಾರರು, ನನ್ನ ಜನರಿಗೆ ಗೋಸ್ಕರ ಪ್ರಾಣತ್ಯಾಗ ಮಾಡೋಕ್ಕೂ ಸಿದ್ಧವಾದಂಥವನು ನಾನು. ನಾನು ಇನ್ನೊಬ್ರ ಹತ್ರ ನಿಮ್ಮಂಥವ್ರ ಹತ್ರ ಹೇಳ್ಸ್ಕೊಂಡು ಜೀವನ ನಡೆಸುವಂಥವನಲ್ಲ, ಕೆಲಸ ಮಾಡುವಂಥವನಲ್ಲ, ಚುನಾವಣೆಗೋಸ್ಕರ ಕೆಲಸ ಮಾಡ್ದವನಲ್ಲ. ಹಾಂ, ನೀವು ಹೇಳ್ತೀರಲ್ಲ ಅದೇನೇನೋ ಬೇರೆ ಬೇರೆ ಟೈಟ್ಲು ಹೊಸ ಹೊಸ್ದಾಗಿ ಕೊಟ್ಕೊಂಡು ಯಾರೋ ಏನೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಆ ಥರದ ಜಾಯಮಾನ ನಂದಲ್ಲ.
ಸರ್, ಇದು fight D K Suresh versus Manjunatha ಅಥವಾ D K Suresh versus Kumaraswamy ಫ್ಯಾಮಿಲಿನ?
Congress versus B J P united. ಯಾವುದು ತೆನೆ ಹೊತ್ತ ಮಹಿಳೆ ಓಡೋಗಿದ್ದಾಳೆ, ಬಿ ಜೆ ಪಿ ಪ್ರತ್ಯಕ್ಷ ಆಗಿದೆ.
ನಿಮ್ಮ ಎದುರಾಳಿ ಕ್ಯಾಂಡಿಡೇಟ್ ಮಂಜುನಾಥ್ ಅವ್ರನ್ನ ಎಷ್ಟು ಸೀರಿಯಸ್ ಆಗಿ ತಗೋತೀರಿ ಸರ್ ನೀವು?
ನನಗೆ ಯಾರೇ ಎದುರಾಳಿ ಆದ್ರೂ ಕೂಡ ನಾನು ಸೀರಿಯಸ್ ಆಗಿ ಎಲೆಕ್ಷನ್ ಮಾಡಬೇಕಾಗ್ತದೆ, ಸೀರಿಯಸ್ ಆಗಿ ಕೆಲಸ ಮಾಡಬೇಕಾಗ್ತದೆ. ಸೊ ನಾನು ಮಾಡಿರೋ ಕೆಲಸಗಳಿಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಬ್ರು ಬೇರೆ ರೀತಿನಲ್ಲಿ ಕೇಳ್ಬೋದು, ಅದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ. ನನ್ನ ವಿಚಾರಗಳನ್ನು, ನನ್ನ ಆಚಾರ ವಿಚಾರಗಳನ್ನು, ನಾನು ನಡೆದ ಬಂದಂಥ ಹತ್ತು ವರ್ಷಗಳಿಂದ ನಡೆದು ಬಂದಂಥ ದಾರಿ ಏನೇನಾಗಿದೆ, ನಮ್ಮ ಸರ್ಕಾರದ ಅವಧಿನಲ್ಲಿ ಏನಾಗಿದೆ, ನಾವು ನಮ್ಮ ಸರ್ಕಾರ ನಾವು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನಮ್ಮ ಸರ್ಕಾರ ಬಂದ ಮೇಲೆ ಯಾವ ರೀತಿಯಾದಂಥ ಯೋಜನೆಗಳನ್ನು ಈ ಜಿಲ್ಲೆಗೆ, ಈ ಕ್ಷೇತ್ರಕ್ಕೆ ರೂಪಿಸಿದ್ದೇವೆ, ಈ ಎಲ್ಲ ವಿಚಾರಗಳನ್ನು ಇಟ್ಟು ನಾನು ಮತ ಕೇಳ್ತೇನೆ. ಬೇರೆಯವರು ಬೇರೆ ರೀತಿ ಕೇಳ್ಬೋದು.
ಸರ್, ಮೋದಿ ಅಲೆ ಈ ಕ್ಷೇತ್ರದ ಮೇಲೆ ಪರಿಣಾಮ ಬೀರಿಲ್ಲ. ಕಳೆದ ಸುಮಾರು ನೀವು ಎಷ್ಟು ಸರಿ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದೀರೋ, ಗೆದ್ದು ಬಂದಿದ್ದೀರಿ, ಅದು ಯಾವ ಅಲೆಯೂ ಕೂಡ ಇಲ್ಲಿ ಎಫೆಕ್ಟ್ ಆಗಿಲ್ಲ. ಈ ಸಾರಿ ಏನಾದರೂ ಅಲೆ ಎಫೆಕ್ಟ್ ಅಥವಾ ಕ್ಯಾಂಡಿಡೇಟ್ ಎಫೆಕ್ಟ್ ಆಗುತ್ತೆ ಅಂತ ತಮಗೇನಾದರೂ ಅನ್ಸುತ್ತಾ? ಯಾವ ರೀತಿ ನೋಡ್ತಿದ್ದೀರಿ ಸರ್ ಈ ಎಲೆಕ್ಷನ್ ತಾವು?
ನಾನು ಚುನಾವಣೆಯನ್ನು ಚುನಾವಣಾ ರೀತಿಯಲ್ಲೇ ನೋಡ್ತಾ ಇದ್ದೀನಿ. ನನಗೆ ಒಂದು ಹೇಳಬೇಕು ಅಂತ ಅಂತ ಅಂದರೆ, ಬಿ ಜೆ ಪಿಯವರು ಯಾರೂ ಕೂಡ ವ್ಯಕ್ತಿಗತವಾಗಿ ಓಟ್ ಕೇಳೋದಿಲ್ಲ. ಆದರೆ ನಾನು ವ್ಯಕ್ತಿಗತವಾಗಿ ಓಟ್ ಕೇಳ್ತೀನಿ. ನನ್ನ ಮಾಡಿರೋ ಕೆಲಸಕ್ಕೆ ನನಗೆ ಕೂಲಿ ಕೊಡಿ ಅಂತ ಕೇಳ್ತೀನಿ. ಅಷ್ಟು ಕಾನ್ಫಿಡೆನ್ಸು ನನಗಿದೆ. ಜನ ಬೆಂಬಲಿಸ್ತಾರೆ, ಪಕ್ಷಾತೀತವಾಗಿ ಬೆಂಬಲಿಸ್ತಾರೆ. ಜೆ ಡಿ ಎಸ್ ಅವರು ಬೆಂಬಲಿಸ್ತಾರೆ, ಬಿ ಜೆ ಪಿಯವರು ಬೆಂಬಲಿಸ್ತಾರೆ, ನಾಗರಿಕರು ಬೆಂಬಲಿಸ್ತಾರೆ. ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ, ದಯವಿಟ್ಟು J D S B J ಪಿಯವರು ಸಮಯ ಹಾಳು ಮಾಡ್ಕೋಬೇಡಿ. ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಜಿಲ್ಲೆಯ ಅಭಿವೃದ್ಧಿಗೆ ಈಗಾಗಲೇ ಕರ್ಮಭೂಮಿ ಬದಲಾವಣೆ ಆಗಿದೆ. ದಯವಿಟ್ಟು ನೀವು ನನ್ನ ಜೊತೆ ಬನ್ನಿ, ನಾವು ನೀವು ಎಲ್ಲ ಸೇರಿ ಈ ಜಿಲ್ಲೆಯನ್ನು, ಈ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸೋಣ.
ಸರ್, ಇನ್ನೊಂದು ಕ್ವಶನ್ ಕೇಳಿ ಮುಗಿಸ್ಬಿಡ್ತೀನಿ. ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥ ಉದ್ದೇಶ ಇದ್ದಿದ್ರೆ ಬೆಂಗಳೂರು ಗ್ರಾಮಾಂತರದಿಂದ ನಿಮ್ಮ ವಿರುದ್ಧನೇ ಸ್ಪರ್ಧೆ ಮಾಡ್ಬೋದಿತ್ತು. ಮಂಡ್ಯ ಹೋಗಿದ್ದಾರೆ, ಏನ್ ಕಾರಣ ಇರ್ಬೋದು? ಡಿ ಕೆ ಬ್ರದರ್ಸ್ ಆತಂಕವಾ ಅಥವಾ ಮಂಡ್ಯನೇ ಸೇಫ್ ಅಂತನಾ?
ಅದನ್ನು ನೀವು ಕೇಳಬೇಕು. ಯಾಕೆ ಅಂತ ಅಂದರೆ ಒಂದೊಂದು ಚುನಾವಣೆಯಲ್ಲೂ ಒಂದೊಂದು ವ್ಯತಿರಿಕ್ತವಾದಂಥ ಹೇಳಿಕೆಗಳನ್ನು ಕೊಡ್ತಾರೆ. ಹಾಂ ಸೊ ಆರೋಗ್ಯ ಸರಿ ಇಲ್ಲ ಅಂತ ಹೋದ್ರು ಆರೋಗ್ಯ ಸರಿ ಹೋಯ್ತು ಅಂದ್ಬಿಟ್ಟು ಆಗಲೇ ಬಂದು ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಸೊ ಜನ ತೀರ್ಮಾನ ಮಾಡ್ತಾರೆ ಯಾರು ಏ ಸರಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಕಾದ್ ನೋಡೋಣ.
ಸರ್, ಇಪ್ಪತ್ತೆಂಟಕ್ಕೆ ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಬೋದು ಈ ಸರಿ ರಾಜ್ಯದಲ್ಲಿ ನೀವು?
ಈ ಜಿಲ್ಲೆಯ ಅಭಿವೃದ್ಧಿಗೆ ಈಗಾಗಲೇ ಕರ್ಮಭೂಮಿ ಬದಲಾವಣೆ ಆಗಿದೆ. ದಯವಿಟ್ಟು ನೀವು ನನ್ನ ಜೊತೆ ಬನ್ನಿ, ನಾವು ನೀವು ಎಲ್ಲ ಸೇರಿ ಈ ಜಿಲ್ಲೆಯನ್ನು, ಈ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸೋಣ.
ಸರ್, ಇನ್ನೊಂದು ಕ್ವಶನ್ ಕೇಳಿ ಮುಗಿಸ್ಬಿಡ್ತೀನಿ. ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥ ಉದ್ದೇಶ ಇದ್ದಿದ್ರೆ ಬೆಂಗಳೂರು ಗ್ರಾಮಾಂತರದಿಂದ ನಿಮ್ಮ ವಿರುದ್ಧನೇ ಸ್ಪರ್ಧೆ ಮಾಡ್ಬೋದಿತ್ತು. ಮಂಡ್ಯ ಹೋಗಿದ್ದಾರೆ, ಏನ್ ಕಾರಣ ಇರ್ಬೋದು? ಡಿ ಕೆ ಬ್ರದರ್ಸ್ ಆತಂಕವಾ ಅಥವಾ ಮಂಡ್ಯನೇ ಸೇಫ್ ಅಂತನಾ?
ಅದನ್ನು ನೀವು ಕೇಳಬೇಕು. ಯಾಕೆ ಅಂತ ಅಂದರೆ ಒಂದೊಂದು ಚುನಾವಣೆಯಲ್ಲೂ ಒಂದೊಂದು ವ್ಯತಿರಿಕ್ತವಾದಂಥ ಹೇಳಿಕೆಗಳನ್ನು ಕೊಡ್ತಾರೆ. ಹಾಂ ಸೊ ಆರೋಗ್ಯ ಸರಿ ಇಲ್ಲ ಅಂತ ಹೋದ್ರು ಆರೋಗ್ಯ ಸರಿ ಹೋಯ್ತು ಅಂದ್ಬಿಟ್ಟು ಆಗಲೇ ಬಂದು ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಸೊ ಜನ ತೀರ್ಮಾನ ಮಾಡ್ತಾರೆ ಯಾರು ಏ ಸರಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಕಾದ್ ನೋಡೋಣ.
ಸರ್, ಇಪ್ಪತ್ತೆಂಟಕ್ಕೆ ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಬೋದು ಈ ಸರಿ ರಾಜ್ಯದಲ್ಲಿ ನೀವು?
ಹದಿನೈದಕ್ಕೂ ಹೆಚ್ಚು ಸ್ಥಾನಗಳನ್ನು Congress ಪಕ್ಷ ಗೆಲ್ತದೆ ಈ ಬಾರಿ.
ಇಪ್ಪತ್ತು ಪ್ಲಸ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ನನ್ನ ಅನಿಸಿಕೆ, ನಮ್ಮ ನಾಯಕರುಗಳು ಕಾನ್ಫಿಡೆಂಟ್ ಆಗಿದ್ದಾರೆ, ಇಪ್ಪತ್ತಕ್ಕೂ ಜಾಸ್ತಿ ಸೀಟ್ ಗೆಲ್ತೀವಿ ಅಂತ.
All the best D K Suresh. D K Suresh ಅವರು ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಅಡ್ಡ ಬಂದ್ರು, ಯಾರು ಎದುರಿಗೆ ನಿಂತರೂ ಕೂಡ ನಾವು ಎಲೆಕ್ಷನ್ ಅನ್ನ ಪ್ರತಿ ವರ್ಷ ಸೀರಿಯಸ್ ಆಗಿ ನೋಡ್ತೀವಿ. ಸೊ ಗೆಲುವು ನಮ್ದೇ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. Republic Kannada, Shripad Patil.